ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ ಸೀರೆ ನೋಡಿ, ಇವು ದೀಪಿಕಾ ಸಿಲ್ಕ್ ಅಂದರೆ Purohit. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಶ್ರೇಯಾನ ಕಾಲೇಜಿಗೆ ಹೋಗಿ ಆಯಿತು ಸ್ನೇಹಿತರೆ. ಈಗ ಬೆಳಗ್ಗೆ ಅವಳಿಗೆ ಏನೋ ತಿಂಡಿ ಮಾಡಿಕೊಡ್ಲೆ ಕೊಟ್ಟೆ. ಏನಂದರೆ ಅವಳಿಗೆ ಇವತ್ತು ಗಂಜಿ ಅನ್ನ ಮಾತ್ರ ಮಾಡಿದ್ದೆ ಬೆಳಗ್ಗೆ. ಅವಳಿಗೆ ಇದು ಗಂಟ್ಲೆಲ್ಲ ತುಂಬಾ ನೋವಾಗಿದೆ. ಸೊ ಅದರ ತುಂಬ ದಿನ ಆಯಿತು, ಆಸ್ಪತ್ರೆಗೆಲ್ಲ ತೋರಿಸಿದ್ವಿ, ಕಮ್ಮಿನೇ ಆಗ್ತಾಯಿಲ್ಲ. ಮತ್ತೆ ಇವತ್ತು ಸಾಯಂಕಾಲ ಅವ್ರ ಪಾಪ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಗಂಜಿ ಅನ್ನ ಮಾಡಿದ್ದೆ ಅವಳಿಗೆ. ಮತ್ತು ಗಂಜಿ ಅನ್ನದೊಟ್ಟಿಗೆ ಮೊಸರು ತೊಗೊಂಡೋಗಿದ್ದಾಳೆ ಇವತ್ತು. ಮೊಸರು ಉಪ್ಪಿನಕಾಯಿ ತೊಗೊಂಡೋಗಿದ್ದಾಳೆ. ಉಪ್ಪಿನಕಾಯಿ ಮಾವಿನ ಹಣ್ಣಿಂದು, ಹಾಗಲಕಾಯ್ದು ತರಕಾರಿದು ನಮ್ಮ ಮನೇಲಿ ಹಾಕ್ತೀನಿಲ್ಲ, ಅದನ್ನು ಅವಳು ತಿನ್ನಲ್ಲ. ಈ ಥರದ್ದು ಮಾವಿನಕಾಯಿ ಹೋಳಿಂದು ಉಪ್ಪಿನಕಾಯಿ ತೊಗೊಂಡೋಗಿದ್ದಾಳೆ ನೋಡಿ. ಸ್ವಲ್ಪ ಗಂಜಿ ಅನ್ನ ಮಾಡಿದೆ ಸ್ನೇಹಿತರೆ. ನಾನು ಇದಕ್ಕೀಗ ಏನು ಮಾಡ್ತೇನೆ ಏನಂದರೆ ಒಂದು ರೆಸಿಪಿ ಮಾಡಬೇಕು, ಯಾವುದಾದ್ರೂ ಒಂದು ಮಾಡಬೇಕಂತ ಅಂದ್ಕೊಂಡಿದ್ದೀನಿ ರೆಸಿಪಿ. ಹಾಗಾಗಿ ಈಗ ಸ್ವೀಟರೇ ಏನಾರೇ ಮಾಡಬೇಕು. ಸ್ವಲ್ಪ ಚಪಾತಿ ಕೂಡ ಅದಾವೆ ಇಲ್ಲಿ, ಅದಕ್ಕೊಂದು ಪದಾರ್ಥ ಕೂಡ ಮಾಡಬೇಕು. ಹುಡುಕ್ಬೇಕು ನಾನು ರೆಸಿಪಿ ಎಲ್ಲಿ ಇರ್ತದೆ, ನನಗೇ ಸಿಗಲ್ಲ. ಎಲ್ಲಿ ಏನೇನು ಇಟ್ಟಿರ್ತೀನಿ ಅನ್ನೋದು ಆ ಥರ ಆಗ್ತದೆ ನನಗೆ. ಇದರಲ್ಲಂತೂ ಇಲ್ಲ ಸ್ನೇಹಿತರೆ, ಇದರಲ್ಲಂತೂ ಸಿಗೋ ಮಾತೇ ಇಲ್ಲ. ಮೇಲಿನ ಡಬ್ಬದಾಗಿದೆ ನೋಡ್ತೀನಿ. ನಮ್ಮಮ್ಮ ನನಗೆ ಮದುವೆಯಲ್ಲಿ ಕೊಟ್ಟಿರೋಂಥ ಡಬ್ಬಿ ಇದು. ಅಯ್ಯಪ್ಪ, ಸಿಗ್ತಾನೆ ಇಲ್ಲ, ಹುಡುಕ್ಕೋತೀನಿ ಮತ್ತೆ ನಿಮ್ಗೆ ತೋರಿಸ್ತೀನಿ. ನೋಡಿ, ಗುಲಾಬ್ ಜಾಮೂನ್ ಪ್ಯಾಕೆಟ್ ತೊಗೊಂಡಿದ್ದೀನಿ ರೆಡಿಮೇಡು. ಏನೋ ಒಂದು ಇದರದ್ದು ಹೊಸ ಥರದ್ದು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಗುಲಾಬ್ ಜಾಮೂನ್ ಮಾಡಿದರೆ ಗುಲಾಬ್ ಜಾಮೂನೇ ಆಗುತ್ತೆ, ಇಲ್ಲ ಇದಕ್ಕೊಂದು ಏನಾದರೂ ಒಂದು ಬೇರೆ ಥರದ್ದು ಮಾಡಬೇಕು. ಅದರ ರೆಸಿಪಿ ಈಗ ನಿಮ್ಮ ಮುಂದೆ ಬರುತ್ತೆ, ನೀಟಾಗಿ ನಾನು ನಿಮಗೆ ಮಾಡಿ ತೋರಿಸ್ತೇನೆ. ನೋಡಿ, ನಾನು ಇಲ್ಲೊಂದು ಸ್ವೀಟ್ ರೆಡಿ ಮಾಡಲಿಕ್ಕೆ ರೆಡಿ ಮಾಡುತ್ತೆ. ಇಲ್ಲಿ ಮಾಡಿ ಎತ್ತಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇಲ್ಲಿ ಸ್ವಲ್ಪ ಇವು ಬಿಚ್ಚುತ್ತವೆ. ಹಾಗೆ ಇಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ. ಎಣ್ಣೆ ಇಲ್ಲಿ ಪಾಕನ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ ನಾನು. ಹಾಗಾಗಿ ಈಗ ಇಲ್ಲಿ ಎಣ್ಣೆ ಕೂಡ ನೋಡಿ, ಎಣ್ಣೆನ ಫುಲ್ ಹೈಯಲ್ಲಿ ಕಾಯಿಸ್ಕೋಬಾರ್ದು. ಬೇಕಂದರೆ ನೀವು ಹೈ ಕಾಯಿಸ್ಕೊಂಡು ಸ್ಲೋ ಮಾಡ್ಕೊಂಬಿಡಿ, ಇಲ್ಲಾಂದರೆ ಒಳಗಡೆ ಅವು ಚೆನ್ನಾಗಿ ಆಗಿ ಕರಿಯಲ್ಲ. ಅದಕ್ಕಾಗಿ ಈಗ ರೆಡಿ ಮಾಡ್ತಾಯಿದ್ದೀನಿ. ಮತ್ತು ನೋಡಿ, ನಾನಿಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ಲೋ ಉರಿಯಲ್ಲೇ ಫ್ರೈ ಮಾಡಬೇಕು. ಇವು ಬಿಚ್ಕೊಳ್ತಾ ಇರ್ತವೆ ಅವಾಗವಾಗ, ಏನು ಫುಲ್ ಬಿಚ್ಚಲ್ಲ. ಅದಕ್ಕಾಗಿ ನೋಡಿಕೊಂಡು ನಾವು ಸ್ಲೋ ಉರಿಯಲ್ಲೇ ಫ್ರೈ ಮಾಡಬೇಕಾಗತ್ತೆ. ನೋಡಿ, ಎರಡು ಸೈಡು ಈ ಥರ ನಾನು ತಿರುಗಿಸಿ ಹಾಕ್ತಾಯಿದ್ದೀನಿ. ನಾವು ಮಕ್ಕಳಿಗೆ ಒಂದೇ ಥರ ಮಾಡಿಕೊಡೋದ್ರಿಂದ ಇದು ಆಗುತ್ತೆ. ನಾವು ಈ ಥರ ಒಂಥರ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಮಕ್ಕಳಿಗೆ ಒಂಥರ ಖುಷಿ ಕೂಡ ಆಗುತ್ತೆ. ಅದಕ್ಕಾಗಿ ನಾನು ಕೂಡ ಮಾಡ್ತಾಯಿದ್ದೀನಿ ನೋಡಿ ಇವತ್ತು. ಇವು ಚೆನ್ನಾಗಿ ಫ್ರೈ ಆಗಬೇಕು, ಒಳಗಡೆ ಎಲ್ಲ ಹಸಿ ಇರಬಾರ್ದು ಹಿಟ್ಟು, ಆ ಥರ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಥರನ ತುಂಬ ಹೊತ್ತು ಫ್ರೈ ಮಾಡಬಾರ್ದು, ಸ್ಲೋ ಉರಿಯಲ್ಲೇ ಈ ಥರ ಕಲರ್ ಚೇಂಜ್ ಆದ್ರ ನಂತರ ತೆಗೆದು ಬಿಡ್ಬೇಕು ನೋಡಿ. ನಾನು ಇಲ್ಲಿ ತೆಗಿತಾ ಇದ್ದೀನಿ, ಇಲ್ಲಿ ತೆಗೆದು ಇವು ಆರಬೇಕು, ನಮಗೆ ಫುಲ್ ಆರಬೇಕು, ಇಲ್ಲ ಅಂದರೆ ವಾಪಸ್ ಹಿಟ್ಟಾಗತ್ತೆ ಇದು. ಬಿಸಿ ಪಾಕ ಅಥವಾ ಯಾವುದಾದ್ರೂ ಒಂದು ಬಿಸಿ ಇದ್ದರೂ ವಾಪಸ್ ಹಿಟ್ಟಾಗಿಬಿಡುತ್ತೆ ನಮಗೆ, ಆವಾಗ ಚೆನ್ನಾಗಿ ಬರಲ್ಲ ನೋಡಿ. ಈಗ ಎಲ್ಲವನ್ನು ತೆಗಿತೇನೆ. ನನಗೆ ಇನ್ನೊಂದು ಇಲ್ಲೊಂದಿಷ್ಟದ ಐದು, ಅವನೊಂದು ಐದು ಕರ್ಕೊಂಡ್ಬಿಡ್ತೀನಿ. ಇವು ಆರಲಿ ಚೆನ್ನಾಗಿ. ಈಗ ನೋಡಿ ಎಲ್ಲವನ್ನು ಆರಲಿಕ್ಕೆ ಬಿಡಬೇಕಾಗತ್ತೆ. ಈಗ ಇದೊಂದಿಷ್ಟು ಕರಿತೇನೆ ಮ ಮೇನಾಗಿ ನೋಡಿ. ನಾನು ದೊಡ್ಡ ಬಾಣಲೆ ಇಟ್ಕೊಂಡ್ಬಿಡ್ತಿದ್ದೆ. ದೊಡ್ಡ ಬಾಣಲೆಯಲ್ಲಿ ಏನು ಗೊತ್ತಾ, ಸಿಕ್ಕಾಪಟ್ಟೆ ಎಣ್ಣೆ ಕೂಡ ಹಾಕಬೇಕು, ಮತ್ತು ಇದನ್ನು ಕೂಡ ಆಗುತ್ತೆ ಅದು. ಜಾಸ್ತಿ ಎಣ್ಣೆ ಹಾಕಿದರೂ ಇದಾಗಲ್ಲ, ಅದಕ್ಕೆ ಬೇಡ ಅಂಥೇಳಿ ಚಿಕ್ಕ ಬಾಣಲೆ ತೊಗೊಂಡು ಹಾಕಿ ಮಾಡ್ತಾಯಿದ್ದೀನಿ ಈ ಥರ. ಈಗ ಇವು ಇದರೊಳಗಡೆನೆ ಹಾಕ್ಕೊಂಡ್ಬಿಡ್ತೇನೆ, ಯಾಕಂದರೆ ಎಣ್ಣೆ ಇದಾಗುತ್ತೆ, ಬೇಗ ಆರುತ್ತೆ ಅಲ್ವಾ. ಈಗ ಇವೆಲ್ಲ ಆರಲಿ ಸ್ನೇಹಿತರೆ, ನಿಮಗೆ ಆರಿದ ನಂತರ ತೋರಿಸ್ತೇನೆ ಈ ಥರನ್ನೆಲ್ಲ ನಾನು. ಆರಬೇಕು ನೀಟಾಗಿ. ಇಲ್ಲಿ ಪಾಕ ಕೂಡ ಆರ್ಲಿಕ್ಕೆ ಬಿಟ್ಟಿದೆ ಆವಾಗಲೇ ತೋರಿಸಿದ ಹಾಗೆ. ಇದು ನಿಮ್ಗೆ ಏನು ಅಂತ ಅನ್ನಿಸ್ಬೋದು, ನಾನು ಏಲಕ್ಕಿ ಪೌಡರನ್ನ ಮಿಕ್ಸಿಗೆ ಹಾಕಿ ಇಟ್ಕೊಂಡಿರ್ತೇನೆ ಡೈರೆಕ್ಟು, ಅದಕ್ಕಾಗಿ ಆ ಥರ ಅನಿಸುತ್ತೆ ನೋಡಿ. ಈಗ ಟರ್ನ್ ಹಾಕ್ಕೊಳ್ಳಿ. ನಾ ಗ್ಯಾಸ್ ಒಟ್ಟು ಹೈ ಫ್ಲೇಮಲ್ಲಿ ಇಟ್ಟಿಲ್ಲ ಸ್ನೇಹಿತರೆ, ಫುಲ್ ಎಷ್ಟು ಇದು ಇದೆ ಅಷ್ಟು ಸ್ಲೋಲಿ ಇಟ್ಟಿದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಟರೆ ಮೇಲ್ಗಡೆ ಎಲ್ಲ ಬ್ಲ್ಯಾಕ್ ಆಗಿಬಿಡುತ್ತೆ, ಒಳಗಡೆ ಎಲ್ಲ ಏನೂ ಕರ್ದಿರಲ್ಲ, ಅದಕ್ಕಾಗಿ. ಈಗ ಇನ್ನೊಂದೇನು ಗೊತ್ತಾ ಸ್ನೇಹಿತರೆ, ನಾನು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಈಗ ಟೈಮ್ ಆಲ್ರೆಡಿ ಒಂದು ಗಂಟೆ ಹತ್ತಿರ ಬಂದಿದೆ. ಒಂದು ಚಪಾತಿ ತಿಂತೀನಿ ಈಗ, ಹೊಟ್ಟೆ ಹಸಿದು ಬಿಟ್ಟಿದೆ, ಒಂದು ಚಪಾತಿ ತಿಂತೀನಿ ಈಗ. ಮತ್ತು ಅನ್ನ ಕೂಡ ಇದೆ, ಇದನ್ನು ಕರೆದ್ಬಿಟ್ಟು ಒಂದು ಚಪಾತಿ ತಿಂದು ನಿಮಗೆ ಮತ್ತೆ ಸಿಗ್ತೇನೆ. ಸ್ನೇಹಿತರೆ, ನಾನು ಆವಾಗಲೇ ಒಂದು ಸ್ವೀಟ್ ಮಾಡ್ತಾಯಿದ್ದೆ, ಸ್ವೀಟ್ ಅಂತೂ ರೆಡಿಯಾಗಿದೆ ನೋಡಿ. ಬೆಳಗ್ಗೆ ಮಳೆ ಇತ್ತು, ಫುಲ್ಲು ಮಳೆ. ಈಗ ನೋಡಿ ಬಿಸಿಲು ನೋಡಿ, ಎಷ್ಟೊಂದು ಬಿಸಿಲು ಬಿದ್ದಿದೆಯಲ್ಲ. ಟೈಮ್ ಆಲ್ರೆಡಿ ತುಂಬ ಆಗಿದೆ. ನಮ್ಮ ಯಜಮಾನ್ರಿನ್ನೂ ಊಟಕ್ಕೆ ಬಂದಿಲ್ಲ, ಗೊತ್ತಿಲ್ಲ ಬರ್ತಾರೋ ಇಲ್ಲೋ, ಫೋನ್ ಕೂಡ ಮಾಡಲಿಲ್ಲ ನಾನು. ಡ್ರೈವಿಂಗ್ ಹೋಗಿದ್ದಾರೋ ಏನು ಮಾಡಿದಾರೋ ಅದು ಗೊತ್ತಿಲ್ಲ. ನಾನು ಒಂದು ಚಪಾತಿ ಕೂಡ ತಿಂದೆ ಆವಾಗಲೇ, ಹಸು ಆಗಿತ್ತಲ್ಲ ಅದಕ್ಕಾಗಿ. ನೋಡಿ ನಾನು ಮಾಡಿರೋಂಥ ಸ್ವೀಟು ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟಾಗಿ ಬಂದಿದೆ. ಒಂದು ಪ್ಯಾಕೆಟು ಗುಲಾಬ್ ಜಾಮೂನಲ್ಲಿ ನಾನಿವತ್ತು ಈ ಸ್ವೀಟನ್ನು ರೆಡಿ ಮಾಡಿದ್ದೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟು. ಇದಕ್ಕೆ ಸಿರಪ್ ಜಾಸ್ತಿ ಬೇಕಾಗಲ್ಲ. ನಾವು ಗುಲಾಬ್ ಜಾಮೂನ್ಗೆಲ್ಲ ಮಾಡ್ಕೋತೀವಲ್ಲ, ಆ ಥರ ಸಿರಪ್ ಬೇಕಾಗಲ್ಲ ಇದಕ್ಕೆ, ಕಮ್ಮಿನೇ ಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸೊಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಎಷ್ಟೋ ತನ ಬಿಸಿಲಿತ್ತು ಸ್ನೇಹಿತರೆ. ನಾನು ಇನ್ನೇನು ವಿಡಿಯೋ ಒಂದೆರಡಿತ್ತು ಎಡಿಟ್ ಮಾಡಿ ಸ್ವಲ್ಪ ಇದನ್ನ ಎದುರುಗಡೆ ಹುಲ್ಲು ತೆಗಿಬೇಕು, ಹಾವು ಭಾಳ ಬರತ್ತ ಅಂತ ಹೇಳಿ ಹುಲ್ಲು ತೆಗಿಬೇಕಂತೇಳಿ ಹೊರಗಡೆ ಬರ್ತೇನೆ. ಬರೋ ಅಷ್ಟರಲ್ಲಿ ಮಳೆನೇ ಸ್ಟಾರ್ಟ್ ಆಯ್ತು ನೋಡಿ. ಮಳೆ ಜೋರಿಲ್ಲ, ಸಪೂರ ಸಪೂರನೇ ಇದೆ ಮಳೆ. ಆದರೂ ಮಳೆ ಇದೆ ಅಲ್ಲ ಸ್ನೇಹಿತರೆ, ಚಂಡಿ ಆದರೆ ಎಲ್ಲ ಮತ್ತು ಶೀತದ ಸ್ಟಾರ್ಟ್ ಆಗುತ್ತೆ ಅಂಥೇಳಿ ನಾನು ಸಹ ಸುಮ್ಮನೆ ಕೂತೆ. ರೆಸಿಪಿ ಕೂಡ ಒಂದು ಮಾಡಿದೆ, ಅದ ಸ್ವೀಟ್ ರೆಸಿಪಿ ಮಾಡಿದ್ದೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮತ್ತು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ ಸ್ವೀಟ್ ರೆಸಿಪಿದು. ಮತ್ತು ಯಾವುದಾದ್ರೂ ನಿಮಗೆ ಹೊಸದಾಗಿ ಹೊಸ ರೆಸಿಪಿ ಬೇಕಂದರೆ ಹೇಳಿ, ನಾನು ಟ್ರೈ ಮಾಡಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೇನೆ ಮಾಡಲಿಕ್ಕೆ. ಮತ್ತು ಹಾಗೆ ಯಾರಿಗೆಲ್ಲ ಸೀರೆ ಬೇಕಂಥೇಳಿ ಕಮೆಂಟ್ ಕೂಡ ಮಾಡಿ, ಮೆಸೇಜ್ ಹಾಕಿ, ನನ್ನ ನಂಬರನ್ನು ಕೊಟ್ಟಿರ್ತೇನೆ ಸ್ನೇಹಿತರೆ. ಶ್ರೇಯಾನು ಇನ್ನೂ ಬರ್ಬೇಕಾದ್ರೆ ಇನ್ನೂ ಎರಡು ಗಂಟೆ ಟೈಮ್ ಇದೆ, ಈಗ ನಾಲ್ಕು ಗಂಟೆ ಇದೆ. ಯಜಮಾನ್ರು ಇವತ್ತು ಊಟಕ್ಕೆ ಬರಲೇ ಇಲ್ಲ ನೋಡಿ, ಎಲ್ಲಿಗಿದ್ದಾರೆ? ಫೋನ್ ಸಹ ಮಾಡಿದೆ, ನನಗೆ ಬರೋಕ್ಕಾಗಲ್ಲ ಅಂತ ಹೇಳಿದರು. ಅದಕ್ಕಾಗಿ ನಾನು ಮುಂಜಾನೆ ಒಂದು ಚಪಾತಿ ತಿಂದಿದ್ನಲ್ಲ, ಹಸುನೇ ಇಲ್ಲ, ಹಾಗೆ ಕೂತಿದ್ದೀನಿ. ಸ್ವಲ್ಪ ಇದು ಹುಲ್ಲು ತೆಗಿಬೇಕಂಥೇಳಿ ಬಂದೆ ಹೊರಗಡೆ, ನೋಡಿದರೆ ಈ ಥರ ಮಳೆ ಹತ್ಕೊಂಡ್ಬಿಟ್ಟಿದೆ. ಈಗ ಈ ಹುಲ್ಲು ಸ್ವಲ್ಪ ತೆಗೆದುಬಿಟ್ನೆ ಅಂದರೆ ಇನ್ನು ನವರಾತ್ರಿ ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಅದಕ್ಕಾಗಿ ಇದೊಂದು ಸ್ವಲ್ಪ ಹುಲ್ಲು ತೆಗೆದುಬಿಟ್ಟಿವಿ ಅಂದ್ರೆ ಒಳ್ಳೇದಾಗ್ತಿತ್ತು ಸ್ನೇಹಿತರೆ. ಇದು ಎದುರುಗಡೆದು ಒಂದಿಷ್ಟು, ಅಲ್ಲಿಂದ ಒಂದಿಷ್ಟು ಇದು ಇಲ್ಲಿ ತನಕ ತೆಂಗಿನ ತನಕ ಇವತ್ತು ತೆಗೆದು ಬಿಡ್ಬೇಕಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೆ. ಅದು ಏನೇನೋ ಆಗಿಬಿಡುತ್ತೆ ನೋಡಿ, ನಾವು ನಾವು ಪ್ಲ್ಯಾನ್ ಹಾಕೋದೊಂದಾಗುತ್ತೆ, ಅದು ಆಗೋದೊಂದಾಗುತ್ತೆ. ಮಧ್ಯಾಹ್ನ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಬಿಸಿಲಿಗಿದೆ ಒಂದು ಸ್ವಲ್ಪ ನಾಲ್ಕು ಗಂಟೆ ಆಗಲಿ ಬಿಡು ಅಂತಂದರೆ ಮೂರುವರೆಗೆ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಅದಕ್ಕಾಗಿ ನೋಡಿ ಈಗ ಏನಾರೇ ಮಾಡಬೇಕು, ಇನ್ನೊಂದು ರೆಸಿಪಿ ಮಾಡಬೇಕಂದ್ರೆ ಸ್ನೇಹಿತರೆ, ಎಲ್ಲ ರೆಸಿಪಿ ಮಾಡಿದರೆ ನಮ್ಮ ಮನೇಲಿ ತಿನ್ನೋದೇ ಚೂರು ಚೂರ, ಯಾರೂ ತಿನ್ನಲ್ಲ. ನಾನು ಸ್ವೀಟ್ ಮಾಡಿದರೆ ಅಂತೂ ಇನ್ನೂ ಯಾರೂ ತಿನ್ನಲ್ಲ. ಖಾರ ಖಾರ ಮಾಡಿದರೆ ಯಾರಾದರೂ ಸ್ವಲ್ಪ ತಿಂತಾರೆ, ಸ್ವೀಟ್ ಮಾಡಿದರೆ ಅಂತೂ ಮುಟ್ಟೋದೇ ಇಲ್ಲ ನೋಡಿ, ಈ ಥರ ಆಗುತ್ತೆ. ಅದಕ್ಕಾಗಿ ಈಗ ಸ್ವೀಟ್ ಮಾಡಿದ್ದೀನಲ್ಲ, ಅದಕ್ಕಾಗಿ ಬೇಡ. ಮತ್ತೇನಾದರೂ ಮಾಡಿದರೆ ಖಾರ ಖಾರ ಮಾಡಿದರೆ ಆ ಸ್ವೀಟ್ ಅಲ್ಲೇ ಇಡ್ತಾರೆ ಅವ್ರು, ಯಾರೋ ಅವ್ರ ಅಪ್ಪನ ತಿನ್ನಲ್ಲ. ಶ್ರೇಯಾನು ತುಂಬ ಸ್ವೀಟ್ ತಿಂತಿಳು, ಶ್ರೇಯಾ ಅವ್ರ ಪಪ್ಪ ಕಮ್ಮಿ ಮಾಡಿಬಿಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಾನೇ ಒಬ್ಬಳೇ ತಿನ್ನಬೇಕಾಗುತ್ತೆ, ನಾನು ತಿನ್ನಲ್ಲ. ಮೊದಲೇ ಸ್ವೀಟ್ನ ತಿನ್ನೋದು ತುಂಬಾ ಕಮ್ಮಿ.
ಅಂಥದ್ರಲ್ಲಿ ಇದು ಆಗುತ್ತೆ ನೋಡಿ. ಇನ್ನೂ ಚಪಾತಿ ಸಹ ಉಂಟು, ಇನ್ನೊಂದು ನಾಲ್ಕು ಚಪಾತಿ ಇದಾವು, ರಾತ್ರಿ ಕೂಡ ಆಗ್ತವೆ ಇವು. ಮತ್ತು ಇಲ್ಲಿ ಸ್ವೀಟ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಡ್ರೈ ಅಂದರೆ ಡ್ರೈ ಆಗಿದ್ದಾವೆ ನೋಡಿ ಎಷ್ಟು ಚೆನ್ನಾಗಿ. ಸಿರಪ್ ಜಾಸ್ತಿ ಮಾಡಿದ್ದೆಲ್ಲ, ನಾವೊಂದು ಎರಡು ತಿಂದಿದ್ದೇನೆ ಈಗ. ಅದೇ ಶ್ರೇಯಾ ಬರ್ತಾಳಲ್ಲ ಈಗ, ಅದಕ್ಕಾಗಿ ಅವಳು ತಿಂತಾಳೆ. ಇನ್ನೂ ಏನಾದರೂ ನೋಡಬೇಕು, ಸ್ವಲ್ಪ ಮಾಡ್ತೇನೆ. ಇಲ್ಲಿ ಗಂಜಿ ಹಣ್ಣು ಕೂಡ ಇದೆ ಸ್ವಲ್ಪ ಬೆಳಗ್ಗೆ ಮಾಡಿರೋದು. ನಾನು ಚಪಾತಿ ಮಾತ್ರ ತಿಂದೆ, ಗಂಜಿ ಅನ್ನನೇ ಊಟ ಮಾಡಲಿಲ್ಲಲ್ಲ, ಅದಕ್ಕಾಗಿ ಅದು ಉಳಿದ್ಬಿಟ್ಟಿದೆ. ಇಲ್ಲಿಡ್ತೀನಿ ಈಗ ನೋಡಿ. ಇಲ್ಲಿ ನಾನು ಏನಾದರೂ ತೊಳೆದ್ರೆ ಗಾಳಿಗೆ ಆರ್ತಾವ ಅಂಥೇಳಿ ಇಲ್ಲಿ ಇಟ್ಬಿಡ್ತೇನೆ ಸ್ನೇಹಿತರೆ, ಇಲ್ಲ ಅಂದರೆ ಆರೋದಿಲ್ಲ ಅವು. ಮತ್ತು ಇವು ರೆಸಿಪಿಗೆಲ್ಲ ಬಟ್ಲುಗಳು ಬೇಕಲ್ಲ, ಬಟ್ಟಲುಗಳು ತೊಳೆದು ಇಲ್ಲೇ ಗಾಳಿಗೆ ಇಡ್ತೇನೆ ಈ ಥರ. ಆವಾಗಲೇ ರೆಸಿಪಿಗೆ ತೊಗೊಂಡಿದ್ದೆ. ಈಗ ನಾನು ಇದನ್ನು ಮಾಡ್ತೀನಿ. ಪಾತ್ರೆಯನ್ನು ತೊಳೆದಿದ್ದೀನಿ, ಪಾತ್ರೆ ಇದೇನಿಲ್ಲ, ಸ್ವಲ್ಪ ವಿಡಿಯೋ ಎಡಿಟ್ ಇದೆ ರೆಸಿಪಿದು, ಅದನ್ನು ಸೇ ಎಡಿಟ್ ಮಾಡ್ತೀನಿ. ನೋಡಿ ಸೀರೆ ನೋಡಿ, ಇವು ದೀಪಿಕಾ ಸಿಲ್ಕ್ ಅಂದರೆ ಪುರೋಹಿತ್ ಅಂತೇಳಿ ದೀಪಿಕಾ ಸಾಡಿ. ತುಂಬ ಅಂದರೆ ತುಂಬ ಕ್ವಾಲಿಟಿ ಮಸ್ತಾಗಿದೆ ಸ್ನೇಹಿತರೆ. ಇವು ಗೊತ್ತಾಕಿರ್ಬೋದು ನಿಮಗೆ ನೋಡಿ. ಪಲ್ಲು ಬಂದು ಈ ಥರ ಬಂದಿದೆ ಪಲ್ಲು, ಮತ್ತು ಪ್ಲೇನಲ್ಲಿ ಸಿ ಬ್ಲೌಸ್ ಬಂದಿದೆ ಈ ಥರ ಬಾರ್ಡ್ರ್ ಥರ. ತುಂಬ ಅಂದರೆ ತುಂಬ ಸ್ಮೂತಾಗಿ ಚೆನ್ನಾಗಿದ್ದಾವೆ ಮಾತ್ರ. ಯಾರಿಗೆಲ್ಲ ಬೇಕು ಅಂಥೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನನ್ನ ಹತ್ರ ಉಳಿದಿರೋದು ಕಲೆಕ್ಷನ್ ಬಂದು ಇಷ್ಟೇ ಇದೆ. ಇದರಲ್ಲಿ ಆರು ಸಾಡಿ ತರಿಸಿದೆ ನಾನು, ಎರಡು ಹೋಗಿದೆ, ನಾಲ್ಕಿದೆ. ನಿಮಗೆ ಯಾರಿಗೆಲ್ಲ ಬೇಕಂಥೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಇದನ್ನು ಮಾಡಿ ಸ್ನೇಹಿತರೆ. ನಾನಿಲ್ಲಿ ಒಂದು ಗುಲಾಬ್ ಜಾಮೂನ್ ಪ್ಯಾಕೆಟ್ ತೊಗೊಂಡಿದ್ದೀನಿ, ಎಮ್ ಟಿ ಆರ್ ಅವರದ್ದು. ಈ ಕಟ್ ಮಾಡ್ಕೋತೀನಿ ಇದನ್ನು. ಇದರದ್ದು ನಾವು ರೆಸಿಪಿ ಮಾಡ್ತೀನಿ ಈಗ, ಒಂದು ಚೆನ್ನಾಗಿರೋಂಥದ್ದು ರೆಸಿಪಿ. ಯಾವಾಗಲೂ ಗುಲಾಬ್ ಜಾಮೂನ್ ಮಾಡಿ ತಿಂದಿರ್ತೀವಿ, ಇದೊಂಥರ ಡಿಫ್ರೆಂಟಾಗಿ ನೋಡಿ. ಇಲ್ಲಿ ಗುಲಾಬ್ ಜಾಮೂನ್ ಹಿಟ್ಟಿದೆ. ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಕಲಸ್ಕೊತೇನೆ. ನೀವು ಬೇಕಾದ್ರೆ ಹಾಲು ಕೂಡ ಹಾಕ್ಕೋಬೋದು. ಹಾಲು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಇನ್ನೂ ಅಷ್ಟು. ನಾನು ಇಲ್ಲಿ ನೀರನ್ನೇ ಹಾಕ್ತಾಯಿದ್ದೀನಿ, ಯಾಕಂದರೆ ಹಾಲು ಬೇಡ ಅಂಥೇಳಿ. ನೋಡಿ ಈ ಥರ ಗಟ್ಟಿಯಾಗಿ ಈಗ ಕಲಸ್ಕೊತೇನೆ. ನೋಡಿ ಇದನ್ನು ಒಂದು ಐದು ನಿಮಿಷ ನಾನು ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೀನಿ ಹಾಗೆ. ನೋಡಿ ಆ ಕಡೆ ಹಿಟ್ಟು ನೆನೆಯುತ್ತೆ. ಇಲ್ಲಿ ನೋಡಿ ಒಂದು ಗ್ಯಾಸ್ ಮೇಲೆ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಚಂಬಷ್ಟು ನೀರು ಹಾಕಿದ್ದೇನೆ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಅದಕ್ಕೆ ನೋಡಿ ನೀರು ಹಾಕಿದ ಮೇಲೆ ಇಲ್ಲಿ ನಾನು ಒಂದು ಬೌಲ್ನಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಇದು ಸಕ್ಕರೆ ಈಗ ಕರಗಬೇಕು. ನೋಡಿ ಸಕ್ಕರೆ ಪಾಕ ರೆಡಿ ಆಗ್ತಾಯಿದೆ ಇಲ್ಲಿ. ಇದು ಪಾಕ ನಮಗೆ ಈಗ ಆಗಬೇಕು, ಚೆನ್ನಾಗಿ ಕುದೀಲಿ ಇದು.
ನೋಡಿ, ಇಲ್ಲಿ ಪ ಸಕ್ಕರೆ ಎಲ್ಲ ಕರಗಿದೆ. ಇನ್ನೂ ಒಂದು ಸ್ವಲ್ಪ ಕುದಿಬೇಕಿದು, ಸ್ವಲ್ಪ ನಮಗೆ ಗಟ್ಟಿಯಾಗಿ ತಿಕ್ಕಾಗಿ ಬರಬೇಕು. ನೋಡಿ, ಈ ಥರ ಕುದೀತಾ ಇದೆಯಲ್ಲ. ಈಗ ಇದಕ್ಕೆ ನಾನು ನೋಡಿ ಕುದಿಯುವಂಥ ಪಾಕಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ಸೇರಿಸ್ತೇನೆ ನಾನು. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ನೋಡಿ. ಇದು ಈಗ ನಮಗೆ ಆರಬೇಕು, ಚೆನ್ನಾಗಿ ಆರಲಿ ಸ್ನೇಹಿತರೆ. ಇದು ಪಾಕ ಎಲ್ಲ ಆರಬೇಕು, ಕುದ್ದಿದೆ ಎಲ್ಲ ನೋಡಿ. ಇದು ಆರಲಿ. ಹಿಟ್ಟು ಕೂಡ ರೆಡಿ ಇದೆ ನೋಡಿ. ಒಂದು ಸತಿ ಚೆನ್ನಾಗಿ ಮಿದ್ಕೊಳ್ಳಿ ಇದನ್ನು. ಇದಕ್ಕೆ ಏನು ಎಣ್ಣೆ ಹಚ್ಚುವಂಥ ಅವಶ್ಯಕತೆ ಇರಲ್ಲ. ನಮಗೆ ಯಾವ ಸೈಜ್ ಬೇಕು ನೋಡಿ, ಆ ಸೈಜಲ್ಲಿ ಇದನ್ನು ಮಾಡ್ಕೊಳ್ಳಿ ಉಂಡೆನ. ನೋಡಿ, ನಾನು ಹೀಗೆ ಇದನ್ನೊಂದು ಶೇಪಲ್ಲಿ ತೊಗೊಂಬರ್ತೇನೆ. ಈ ಥರ ನಾವು ಮಾಡ್ಕೋಬೇಕು. ಇನ್ನೂ ದೊಡ್ಡದಾಗಿಯೇ ಮಾಡಬೇಕಾಗತ್ತೆ ಇದನ್ನು ನಾವು ಸ್ವಲ್ಪ. ನೋಡಿ, ಗುಲಾಬ್ ಜಾಮೂನ್ ಹಿಟ್ಟನ್ನು ಈ ಥರ ನಾನು ಮಾಡಿದ್ದೀನಿ. ಇದನ್ನು ಇಲ್ಲಿ ಈ ಥರ ನೋಡಿ ರೌಂಡ್ ಶೇಪಲ್ಲಿ ತೊಗೋಬೇಕಾಗತ್ತೆ. ನೋಡಿ, ಈ ಥರ ಇಲ್ಲಿ ಒತ್ಕೊಳ್ಳಿ. ನೋಡಿ, ಇದೇ ಥರ ಈಗ ನಾನು ಎಲ್ಲವನ್ನು ರೆಡಿ ಮಾಡಿ ಇಟ್ಕೋತೇನೆ. ನೋಡಿ, ಎಲ್ಲ ಈ ಥರ ರೆಡಿ ಮಾಡಿ ಎತ್ತಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಇದನ್ನು ಪ್ರೆಸ್ ಮಾಡ್ಕೊಳ್ಳಿ, ಇಲ್ಲಿ ಒತ್ತಿ ಬಿಚ್ಚುತ್ತೆ ಅದು. ನೋಡಿ, ರೆಡಿಯಾಗಿದೆ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ ಬನ್ನಿ. ಗ್ಯಾಸ್ ಮೇಲೆ ಒಂದು ತವಾ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಕೂಡ ಕಾದಿದೆ. ನಾನಿಲ್ಲಿ ರೆಡಿ ಮಾಡಿಟ್ಟಿರುವಂಥ ಒಂದೊಂದೇನ ಪೀಸ್ಗಳನ್ನ ಹಾಕ್ತೇನೆ ನೋಡಿ. ಸ್ವಲ್ಪ ಸ್ಲೋ ಮಾಡ್ಕೊಳ್ಳಿ, ಹೈ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಒಳಗಡೆ ಎಲ್ಲ ಚೆನ್ನಾಗಿ ಕರಿಬೇಕು ನಮಗೆ ಅವು. ನೋಡಿ, ಎಷ್ಟು ಹಿಡಿಯುತ್ತೋ ಅದರಲ್ಲಿ ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಇಷ್ಟು ಹಾಕಿದ್ದೇನೆ, ಸ್ವಲ್ಪ ಸ್ಲೋ ಉರಿಯಲ್ಲಿ. ಈಗ ಮೇಲ್ಗಡೆಯಿಂದ ಎಣ್ಣೆ ಕೂಡ ನೋಡಿ ಈ ಥರ ಬಿಚ್ತಾವು, ಇವು ಪರವಾಗಿಲ್ಲ, ಅದು ಅಂಟ್ಕೊಂಡು ಕೂತ್ಕೊಳ್ಳೋದಿಲ್ಲ. ನೋಡಿಕೊಂಡು ಇದನ್ನು ಮಾಡ್ಕೊಳ್ಳಿ. ಈಗ ಒಂದು ನಿಮಿಷ ಆದಮೇಲೆ ಟರ್ನ್ ಮಾಡಿ ಹಾಕೋತೇನೆ. ಎರಡು ಸೈಡು ಹಾಕ್ಕೊಳ್ಳಿ. ನೋಡಿ, ಈ ಕಡೆನೂ ಚೆನ್ನಾಗಿ ಫ್ರೈ ಆಗಬೇಕು ನಮಗೆ. ಸ್ಲೋ ಉರಿ ಇಟ್ಕೊಳ್ಳಿ. ನೋಡಿ, ಎಲ್ಲವನ್ನು ಟರ್ನ್ ಮಾಡಿ ಹಾಕ್ತಾಯಿದ್ದೀನಿ. ಒಂಥರ ಸ್ವೀಟ್ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರ್ ಅಂತಲೇ ಹೇಳ್ಬೋದು. ಈಗ ಈ ಸೈಡು ಚೆನ್ನಾಗಿ ಕರೀಲಿ. ನೋಡಿ, ಎರಡು ಸೈಡು ಈ ಥರ ಫ್ರೈ ಆದಮೇಲೆ ನಾವು ಇವನ್ನ ಒಂದೊಂದು ಪೀಸ್ಗಳನ್ನಾಗಿ ನೋಡಿ ಎಣ್ಣೆ ಎಲ್ಲ ಬಸ್ಕೊಳ್ಳಿ. ಎಣ್ಣೆ ಬಸ್ಕೊಂಡು ತಕ್ಕೊಳ್ಳಿ. ನೋಡಿ, ಈಗ ಎಣ್ಣೆ ಎಲ್ಲ ಬಸ್ತಿದೆಯಲ್ಲ, ತೆಗಿತಾ ಇರ್ತೇನೆ ನೋಡಿ. ಈ ಥರ ಎಲ್ಲ ಎಣ್ಣೆ ಬಸ್ಕೊಂಡು ತಕ್ಕೊಂಡ್ಬಿಡ್ತೇನೆ. ನೋಡಿ, ರೆಡಿ ಅದು. ಈಗ ಇದನ್ನು ಮಾಡ್ತೇನೆ ನೋಡಿ. ಇದು ಈಗ ತಣ್ಣಗಾಗಬೇಕು. ಎಲ್ಲ ಕರೆದು ಎತ್ತಿಟ್ಕೊಂಡಿದ್ದೀನಿ. ಇದು ಈಗ ತಣ್ಣಗಾಗಬೇಕು, ಇದು ಕೂಡ ತಣ್ಣಗಾಗಬೇಕು. ಇದನ್ನು ಒಂದು ಅರ್ಧ ಗಂಟೆ ಇವೆರಡು ತಣ್ಣಗಾಗಲಿಕ್ಕೆ ಬಿಟ್ಬಿಡ್ತೇನೆ ನಾನು.
ನೋಡಿ ಇಲ್ಲಿ ಈಗ ಇವು ತಣ್ಣಗಾಗಿದ್ದಾವೆ. ಇದರೊಳಗಡೆ ಇದು ಪಾಕ ಕೂಡ ತಣ್ಣಗಾಗಿದೆ. ಇದರೊಳಗಡೆ ನಾನು ಸ್ವಲ್ಪ ಹಾಕ್ತೇನೆ. ಈಗ ಹಾಕಿ ಇದರೊಳಗಡೆ ಬಿಟ್ಬಿಡ್ತೇನೆ ನೋಡಿ. ಇದು ಎಷ್ಟು ಆಗುತ್ತೋ ಅಷ್ಟನ್ನು ಬಿಟ್ಬಿಡಿ. ನೋಡಿ, ಇದ್ರ ಮೇಲೆ ಹಾಕ್ತೇನೆ ಈಗೆಲ್ಲ. ನೋಡಿ, ಎಲ್ಲವನ್ನು ಇದರೊಳಗಡೆ ಹಾಕಿದ್ದೀನಿ. ಒಂದು ಐದರಿಂದ ಹತ್ತು ನಿಮಿಷ ಹೀಗೆ ಒಂದು ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೇನೆ ನಾನು. ಈಗ ರೆಡಿಯಾಗಿದೆ. ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಇದಾಗಿದೆ ನೋಡಿ. ಸಿರಪ್ ಎಲ್ಲ ಹೀರ್ಕೊಂಡಿದ್ದಾವೆ. ಅದಕ್ಕೆ ಇದಕ್ಕೆ ಜಾಸ್ತಿ ಸಿರಪ್ ಅವಶ್ಯಕತೆ ಇರಲ್ಲ. ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ನಾನೀಗ. ನೋಡಿ, ಇಲ್ಲಿ ಸರ್ವ್ ಮಾಡಿದ್ದೇನೆ ನೋಡಿ. ಸ್ವೀಟ್ ಅಂತೂ ಮಸ್ತಾಗಿದೆ. ಇದಕ್ಕೆ ಸಿರಪ್ ಜಾಸ್ತಿ ಬೇಕಾಗಲ್ಲ, ಅದಕ್ಕಾಗಿ ಹೇಳಿದ್ದು. ನಾನಿಲ್ಲಿ ಚೆನ್ನಾಗಿರಲಿ ಅಂಥೇಳಿ ಬಾದಾಮಿನ ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ ಈ ಥರ. ನೋಡಿ, ಇದು ಒಂಥರ ಸ್ವೀಟ್ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.